ನೋಡಿ, ರೆಡ್ಡಿ ಸಿಂಹ, ಸಿಂಹ ಯಾವಾಗ್ಲೂ ಕೂಡ ಸಿಂಗಲ್ ಆಗೇ ಬರುತ್ತೆ. ಬಾವಾ ಸೋಮಶೇಖರ್ ರೆಡ್ಡಿ ಶ್ರೀರಾಮುಲುಗೆ ಖಡಕ್ ವಾರ್ನಿಂಗ್ ಕೊಟ್ಟಿರೋದು ಫಿಲ್ಮಿ ಸ್ಟೈಲ್ ಅಲ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ ಜನಾರ್ದನ ರೆಡ್ಡಿ ಪತ್ನಿ. ಸಿಂಹ ಮತ್ತೆ ಬರುತ್ತೆ, ನೀವೆಲ್ಲರೂ ಕೂಡ ಹುಷಾರಾಗಿರಿ. ಶತ್ರುಗಳೆಲ್ಲ ಒಂದಾಗಿ ಬಂದ್ರು ಜನಾರ್ದನ್ ರೆಡ್ಡಿ ಸಿಂಹನೇ. ರಕ್ತ ಹಂಚ್ಕೊಂಡವರಿಗಿಂತ ಬೇರೆಯವರೇ ಪ್ರೀತಿ ಕೊಟ್ಟಿದ್ದಾರೆ. ರೆಡ್ಡಿ ಅವರ ಸಹಾಯದಿಂದಲೇ ಸಚಿವರು ಶಾಸಕರಾಗಿದ್ದೀರಿ. ರಾಜ್ಯ ಮಟ್ಟದ ನಾಯಕ ಅಂತ ಕೆಲವರು ಕುಸಿದು ಬಿದ್ದಿದ್ದಾರೆ. ಜನಾರ್ದನ ರೆಡ್ಡಿ ಅವರಿಗೆ ಶತ್ರುವಿನ ಶತ್ರು ಮಿತ್ರನಂತೆ. ಇವರೆಲ್ಲರನ್ನ ಬೆಳೆಸಿದ್ರು, ಈಗ ಜನಾರ್ದನ್ ರೆಡ್ಡಿ ಶತ್ರುವಾಗಿದ್ದಾರೆ. ಜನಾರ್ದನ್ ರೆಡ್ಡಿ ವಿರೋಧಿಗಳಿಗೆ ಅರುಣಾ ಲಕ್ಷ್ಮಿ ಖಡಕ್ ವಾರ್ನ್ ಕೊಟ್ಟಿದ್ದಾರೆ. ಬಹಿರಂಗ ಸಭೆಯಲ್ಲಿ ನೇರವಾಗಿ ಚಾಟಿ ಬೀಸಿದ್ದಾರೆ ಅರುಣಾ ಲಕ್ಷ್ಮಿ. ಜನಾರ್ದನ ರೆಡ್ಡಿ ಹುಟ್ಟುಹಬ್ಬದ ಆಚರಣೆಯ ವೇಳೆ ಅರುಣಾ ಲಕ್ಷ್ಮಿ ಅವರು ಕಿಡಿಕಾರಿರೋದು.
ಜನಾರ್ದನ್ ರೆಡ್ಡಿ ಅವರು ಸಿಂಹ, ಸಿಂಹ ಯಾವಾಗಲೂ ಸಿಂಗಲ್ ಆಗೇ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲ್ ಆಗೇ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಜನಾರ್ದನ್ ರೆಡ್ಡಿ ಅವರು ಸಿಂಹ, ಸಿಂಹ ಯಾವಾಗಲೂ ಸಿಂಗಿಲ್ ಆಗೇ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲ್ ಆಗೇ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಜನಾರ್ದನ್ ರೆಡ್ಡಿ ಅವರು ಸಿಂಹ, ಸಿಂಹ ಯಾವಾಗಲೂ ಸಿಂಗಿಲ್ ಆಗೇ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲ್ ಆಗೇ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಜನಾರ್ದನ್ ರೆಡ್ಡಿ ಅವರು ಮಾವಿನ ಮರದಂತೆ ಹಣ್ಣುಗಳನ್ನು ಕೆಲವೊಬ್ಬರಿಗೆ ಕೊಡ್ತಾ ಇದ್ರು. ಇವತ್ತು ಬಹಳಷ್ಟು ಮಂದಿ ರಾಜ್ಯದಲ್ಲಿ ಎಷ್ಟೋ ಮಂದಿ MLAಗಳಾದ್ರು, ಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳು ಕೂಡ ಆದ್ರು. ನಮ್ಮೂರಲ್ಲಿ ರಕ್ತ ಹಂಚಿಕೊಂಡು ಇದ್ದವರು ಇದ್ದಾರೆ, ರಕ್ತ ಹಂಚಿಕೊಳ್ಳದೆ ಹೋದವರು ಕೂಡ ರಕ್ತ ಹಂಚಿಕೊಂಡಿದ್ದವರಿಗಿಂತ ಹೆಚ್ಚು ಪ್ರೀತಿ ತೋರಿಸಿದ ಜನಾರ್ದನ್ ರೆಡ್ಡಿ ಅವರ ಕೈಯಲ್ಲಿ ಬೆಳೆದು ಕೆಲವೊಬ್ಬರು MLAಗಳಾಗಿ, KMF ಚೇರ್ಮನ್ಗಳಾಗಿ, ಮುನ್ಸಿಪಲ್ ಚೇರ್ಮನ್ಗಳಾಗಿ ಕೃತಜ್ಞತೆ ಇಲ್ಲದೆ ನಡ್ಕೊಂತ ಇದ್ದಾರೆ ಬಂಧುಗಳೇ.
ಇನ್ನು ಕೆಲವೊಬ್ಬರು ಏನ್ ಮಾಡ್ತಾ ಇದ್ದಾರೆ, ಕೌನ್ಸಿಲರ್ಗಳಾಗಿ ಆಗಿದ್ದಾರೆ, MLAಗಳಾಗಿ ಆಗಿದ್ದಾರೆ, MPಗಳಾಗಿ ಆಗಿದ್ದಾರೆ, ಮಂತ್ರಿಗಳಾಗಿ ಆಗಿದ್ದಾರೆ. ಆದ್ರೆ ಅವ್ರೇನ್ ಮಾಡಿದ್ದಾರೆ, ರಾಜ್ಯ ಮಟ್ಟದ ನಾಯಕನು ನಾನೇ ಅನ್ನುವ ರೀತಿಯಲ್ಲಿ ಬೀಗಿ ಕುಸಿದು ಬಿದ್ದಿದ್ದಾರೆ ಬಂಧುಗಳೇ. ಶತ್ರುವಿನ ಶತ್ರು ಇವರಿಗೆ ಮಿತ್ರರಂತೆ. ಇದು ಹೇಳಲಿಕ್ಕೆ ಹೇಗಿದೆ ಬಂಧುಗಳೇ, ಜನಾರ್ದನ್ ರೆಡ್ಡಿ ಅವರು ಇವರಿಗೆ ಶತ್ರು ಅಂತೆ. ಎಲ್ಲ ಬೆಳೆಸಿದ್ರಲ್ಲ, ಅದಕ್ಕೆ ಇವರಿಗೆ ಶತ್ರು ಜನಾರ್ದನ್ ರೆಡ್ಡಿ ಅವರು. ಜನಾರ್ದನ್ ರೆಡ್ಡಿ ಅವರ ಶತ್ರು ಇವರಿಗೆ ಮಿತ್ರರಂತೆ. ಅದಕ್ಕೆ ಶತ್ರುಗಳ ಜೊತೆ ಕೈ ಜೋಡಿಸಿ ಅವರ ಕೈ ಮೇಲೆ ಬಿದ್ದು ನನ್ನನ್ನು ಸೋಲಿಸಿ ಅವರು ಸೋತಿದ್ದಾರೆ ಬಂಧುಗಳೇ.